ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my another video. So ಈ ಒಂದು ವಿಡಿಯೋದಲ್ಲಿ ನಿಮಗೆ whatsapp ಬಿಟ್ಟಿರುವಂಥ ಮೂರು ಅಪ್ಡೇಟ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಮೊದಲನೇ ಅಪ್ಡೇಟ್ ಬಂದು, ಸೊ ನೀವು whatsapp ಮೊದಲು ಬೇರೆಯವ್ರದ್ದು ಪ್ರೊಫೈಲನ್ನು ಓಪನ್ ಮಾಡಿಕೊಂಡು ಸೊ ಅವರ ಡಿ ಪಿನ ಸ್ಕ್ರೀನ್ಶಾಟ್ ತೊಗೋಬೋದಿತ್ತು. ಸೊ ಅದಕ್ಕೆ ಆ್ಯಕ್ಸೆಸ್ ಕೊಟ್ಟಿದ್ರು, ಬಟ್ ಅದನ್ನು ಅಪ್ಡೇಟ್ನ ಮುಖಾಂತರ ಆ ಆ್ಯಕ್ಸೆಸ್ನ ರೆಸ್ಟ್ರಿಕ್ಟ್ ಮಾಡಿದ್ದಾರೆ. ಸೊ whatsapp ಡಿ ಪಿನ ನಾವು ಸ್ಕ್ರೀನ್ಶಾಟ್ ತೊಗೊಳಕ್ಕಾಗಲ್ಲ. ಸೊ ಇದು ಮೊದಲನೇ ಅಪ್ಡೇಟ್ ಆಗಿತ್ತು. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ. ಸೊ whatsapp ನೀವು ಹೋಗಿ ಬೇರೆಯವ್ರದ್ದು ಪ್ರೊಫೈಲ್ನ ಓಪನ್ ಮಾಡಿಕೊಂಡು ಸ್ಕ್ರೀನ್ಶಾಟನ್ನು ಕ್ಯಾಪ್ಚರ್ ಮಾಡಿ ಅದರಲ್ಲಿ ನಿಮಗೆ ಫೋಟೋ ಕ್ಯಾಪ್ಚರ್ ಆಗಲ್ಲ, ಸ್ಕ್ರೀನ್ಶಾಟ್ನ ತೊಗೊಳಕ್ಕಾಗಲ್ಲ ಅಂತ ನಿಮಗೆ ಮೆಸೇಜ್ ಬರುತ್ತೆ. ಸೊ ಇದು ಮೊದಲನೇ ಅಪ್ಡೇಟ್ ಆಗಿತ್ತು. ಹಾಗೆ ಎರಡನೇ ಅಪ್ಡೇಟ್ ಬಂದು ಪ್ರೈವೇಸಿ ಅಪ್ಡೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಸೊ ನೀವು ಯಾರ ಜೊತೆ ಆದರೂ ಚಾಟನ್ನು ಮಾಡ್ತಿದ್ದೀರಾ ಅಂತಂದರೆ ಅದನ್ನು ಪಬ್ಲಿಕ್ ಮಾಡ್ಕೋಬಾರ್ದು, ನಾವು ಪ್ರೈವೇಟಾಗಿ ಚಾಟ್ ಮಾಡಬೇಕು, ಅಂದರೆ ಯಾರಿಗೂ ಶೋ ಆಗಬಾರ್ದು, ಅದನ್ನು ಹೈಡ್ ಮಾಡಬೇಕು ಅನ್ನೋದಾದರೆ ಸೊ ಅದಕ್ಕೂ ಒಂದು ಅಪ್ಡೇಟ್ ಬಿಟ್ಟಿದ್ದಾರೆ. ಒಂದು ಲಾಕೌಟ್ ಚಾಟ್ ಅನ್ನುವಂಥ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಸೊ ಲಾಕೌಟ್ ಚಾಟ್ ಮುಖಾಂತರ ನೀವು ಮಾಡುವಂಥ ಚಾಟನ್ನು ಲಾಕ್ ಫೋಲ್ಡರ್ ಒಳಗಡೆ ಸೊ ಆ ಒಂದು ಚಾಟ್ನ ಹೈಡ್ ಮಾಡಿ ಇಟ್ಕೋಬೋದು. ಸೊ ಆ ರೀತಿಯಾದ ಒಂದು ಅಪ್ಡೇಟನ್ನು ಬಿಟ್ಟಿದ್ದಾರೆ. ಸೊ ನಾನು ಹೇಗೆ ಆ ಒಂದು ಚಾಟನ್ನು ಒಂದು ಚಾಟ್ ಅಥವಾ ಮಲ್ಟಿಪಲ್ ಚಾಟ್ಸ್ನ ಲಾಕ್ ಫೋಲ್ಡರ್ ಒಳಗಡೆ ಹೈಡ್ ಮಾಡಿ ಇಟ್ಕೊಳ್ಳೋದು ಅಂತ ನಾನು ಲೈವಲ್ಲಿ ತೋರಿಸ್ತೀನಿ. ಸೊ ನಾನು ಒಂದು whatsapp ಓಪನ್ ಮಾಡ್ಕೋತೀನಿ. ಸೊ ಓಪನ್ ಮಾಡ್ಕೊಂಡ ನಂತರ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೀತಿಯಾದ ಇಂಟರ್ಫೇಸಲ್ಲಿ ನೀವೇನಾದರೂ ಒಂದು ಚಾಟನ್ನು ಲಾಕ್ ಮಾಡಿ ಇಟ್ಕೋಬೇಕು ಅಂತಂದರೆ ಆ ಒಂದು ಕಾಂಟ್ಯಾಕ್ಟನ್ನು ಸೆಲೆಕ್ಟ್ ಮಾಡಿ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈ ರೀತಿಯಾದ ಒಂದು ಒಂದಷ್ಟು ಆಪ್ಷನ್ಗಳು ಕಾಣುತ್ತೆ. ಸೊ ಮೇಲ್ಗಡೆ ಸೊ ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ಲಾಸ್ಟಲ್ಲಿ ತ್ರೀ ಡಾಟ್ಸ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ಬ್ಲಾಕ್ ಅನ್ನುವಂಥ ಆಪ್ಷನ್ ಮೇಲೆ ಲಾಕ್ ಚಾಟ್ ಅನ್ನುವಂಥ ಆಪ್ಷನ್ ಸಿಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, keep this chat locked and hidden ಅಂತ ತೋರಿಸ್ತಾ ಇದೆ. ಸೊ ಅದರಲ್ಲಿ ನೀವು ಕಂಟಿನ್ಯೂ ಕೊಡಬೇಕಾಗುತ್ತೆ. ಸೊ ಕಂಟಿನ್ಯೂ ಕೊಟ್ಟರೆ ನನ್ನ ಒಂದು ಫಿಂಗರ್ ಪ್ರಿಂಟನ್ನು ಕೊಡ್ತೀನಿ. ಸೊ ಕೊಟ್ಟರೆ ನೀವು ನೋಡ್ತಾ ಇರ್ಬೋದು, ಆ ಒಂದು ಚಾಟ್ ಏನಿದೆ ಕಂಪ್ಲೀಟಾಗಿ ಅದು ಹಿಡನ್ ಆಗುತ್ತೆ. ಹಾಗೆ ಮುಂದಿನ ಅಪ್ಡೇಟ್ ಬಂದು, ಸೊ ನಿಮಗೆ ಪ್ರೈವೇಸಿ ಮೇಂಟೈನ್ ಮಾಡೋದಕ್ಕೋಸ್ಕರ ಲಾಕ್ ಚಾಟ್ ಅನ್ನುವಂಥ ಸೆಟ್ಟಿಂಗನ್ನು ಬಿಟ್ಟರು. ಸೊ ಅದರ ಪ್ರೈವೇಸಿಯನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ ಮತ್ತೊಂದು ಅಪ್ಡೇಟನ್ನು ಬಿಟ್ಟಿದ್ದಾರೆ. ಸೊ ಏನಪ್ಪ ಅಂತಂದರೆ, ಇವಾಗ ನೀವು ಚಾಟ್ಸನ್ನು ಲಾಕ್ ಚಾಟ್ ಒಳಗಡೆ ಒಂದು ಇಂಪೋರ್ಟ್ ಮಾಡಿದ ನಂತರ ಸೊ ಆ ಒಂದು ಲಾಕ್ ಚಾಟ್ ಅನ್ನುವಂಥ ಫೋಲ್ಡರ್ ನಿಮಗೆ ವಿಸಿಬಲ್ ಇರುತ್ತೆ. ನೀವು ಒಂದು ಸಲ ಸ್ಕ್ರಾಲ್ ಡೌನ್ ಮಾಡಿದ್ರೆ, ಒಂದು ಸಿಂಪಲಾಗಿ ಸ್ಕ್ರಾಲ್ ಡೌನ್ ಮಾಡಿದ್ರೆ ಸಾಕು. ಸೊ ಅಲ್ಲಿ ನಿಮಗೆ ಲಾಕ್ ಚಾಟ್ ಅನ್ನುವಂಥ ಫೋಲ್ಡರ್ ಶೋ ಆಗುತ್ತೆ, ಪಾಪಪ್ ಆಗುತ್ತೆ. ಸೊ ಆ ಒಂದು ಫೋಲ್ಡರ್ನ ಕಂಪ್ಲೀಟಾಗಿ ಹೈಡ್ ಮಾಡೋದಕ್ಕೆ ಮತ್ತೊಂದು ಅಪ್ಡೇಟನ್ನು ಬಿಟ್ಟಿದ್ದಾರೆ. ಸೊ ಅದನ್ನು ಕಂಪ್ಲೀಟಾಗಿ ಹೈಡ್ ಮಾಡೋದು ಹೇಗೆ ಅಂತ ಒಂದು ಸ್ಕ್ರೀನ್ ರೆಕಾರ್ಡ್ ಮುಖಾಂತರ ನಾನು ನಿಮಗೆ ಶೋ ಮಾಡ್ತೀನಿ. ಸೊ ಹಾಗೆ ನಿಮ್ಮ ಒಂದು whatsapp ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನೀವೇನಾದರೂ ಒಂದು ಚಾಟನ್ನು ಹೈಡ್ ಮಾಡಿಟ್ಟಿದ್ರೆ ಸೊ ನೀವು ನೋಡ್ಬೋದು, ನೀವು ಒಂದು ಸಿಂಪಲ್ ಆಗಿ ಒಂದು ಸ್ಕ್ರಾಲ್ ಡೌನ್ ಮಾಡಿ whatsapp, ಸೊ ಅಲ್ಲಿ ನಿಮಗೆ ಲಾಕ್ ಚಾಟ್ ಅಂತ ಒಂದು ಫೋಲ್ಡರ್ ನಿಮಗೆ ಪಾಪಪ್ ಆಗುತ್ತೆ. ಸೊ ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ನೀವು ಮಾಡಿರುವಂಥ ಹಿಡನ್ ಚಾಟ್ಸ್ ಎಲ್ಲ ನಿಮಗೆ ಆ ಒಂದು ಫೋಲ್ಡರ್ ಒಳಗಿರುತ್ತೆ. ಸೊ ಈ ಒಂದು ಫೋಲ್ಡರ್ನ ಕಂಪ್ಲೀಟಾಗಿ ಯಾವುದಾದ್ರೂ ಎಮೋಜಿ ಮುಖಾಂತರ ಅಥವಾ ಯಾವುದಾದ್ರೂ ಕೀವರ್ಡ್ ಮುಖಾಂತರ ಹೈಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಸೊ ನೀವು ಒಂದು ಲಾಕೌಟ್ ಚಾಟ್ಸ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡ್ಕೊಂಡು ಅನ್ಲಾಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಕಾಣ್ತಾ ಇರುವಂಥ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ರೆ ಒಂದು ಚಾಟ್ ಚಾಟ್ ಲಾಕ್ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೀವು ಮೇಲ್ಗಡೆ ನೋಡ್ತಾ ಇರೋದು ಹೈಡ್ ಲಾಕ್ chats ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಹೈಡ್ ಮಾಡ್ಕೋಬೇಕಾಗುತ್ತೆ. ಒಂದು ಸೀಕ್ರೆಟ್ ಕೋಡನ್ನು ಸೆಟ್ ಮಾಡಬೇಕಾಗುತ್ತೆ. ಸೊ ಕ್ರಿಯೇಟ್ ಸೀಕ್ರೆಟ್ ಕೋಡ್ ಅಂತ ಕೇಳುತ್ತೆ. ಸೊ ನಾನು ಯಾವುದಾದ್ರೂ ಒಂದು ಎಮೋಜಿನ ಕೊಡ್ತೀನಿ. ಸೊ ಯಾವುದಾದ್ರೂ ಎಮೋಜಿ ಕೊಟ್ಬಿಟ್ಟು ನೆಕ್ಸ್ಟ್ ಮೇಲೆ ಕೊಟ್ ಕೊಡ್ತೀನಿ. ಮತ್ತು ಇನ್ನೊಂದು ಸಲ ಆ ಒಂದು ಎಮೋಜಿನ ಕೊಡಬೇಕಾಗುತ್ತೆ. ಸೊ ಕೊಟ್ಟು ಡನ್ ಕೊಟ್ಟರೆ ಆ ಒಂದು ಲಾಕ್ chats ಆ ಒಂದು ಎಮೋಜಿಗೆ ಮಾತ್ರ ಹೈಡ್ ಆಗಿರುತ್ತೆ. ಸೊ ಇದಿಷ್ಟಾಗಿತ್ತು ಈ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ತಿಳ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಕಂಟೆಂಟ್ನೊಂದಿಗೆ, ಯೂಸ್ಫುಲ್ ಕಂಟೆಂಟ್ನೊಂದಿಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.